ಸ್ಯಾಂಡಲ್ವುಡ್ ನಟ ದುನಿಯಾ ವಿಜಯ್ ರಿಯಲ್ ಆಗಿಯೇ ಇದೀಗ ಆಕ್ಷನ್ಗೆ ಇಳಿದಿದ್ದಾರೆ ಸಿನಿಮಾದಲ್ಲಿ ಮಾಡಿರೋ ಹೋರಾಟವನ್ನ ಈಗ ರಿಯಲ್ ಆಗಿಯೇ ಮಾಡೋದಿಕ್ಕೆ ಮುಂದಾಗಿದ್ದಾರೆ ಸಿನಿಮಾ ರಿಲೀಸ್ ಆಗಿ ಎರಡು ದಿನಕ್ಕೇನೆ ಡ್ರಗ್ಸ್ ವಿರುದ್ಧ ಹೋರಾಟಕ್ಕೆ ಇಳಿದಿದ್ದಾರೆ ಹೌದು ದುನಿಯಾ ವಿಜಯ್ ತಮ್ಮ ಚಿತ್ರದಲ್ಲಿ ಏನ್ ತೋರಿಸಿದ್ದಾರೋ ಅದನ್ನೇ ರಿಯಲ್ ಆಗಿ ಮಾಡೋದಿಕ್ಕೆ ಹೊಟ್ಟಿದ್ದಾರೆ ಡ್ರಗ್ಸ್ ತೆಗೆದುಕೊಳ್ತಿರೋರನ್ನ ಪತ್ತೆ ಹಚ್ಚಿದ್ದಾರೆ ಈ ಮೂಲಕ ಇಂತಹ ಡ್ರಗ್ಸ್ ತೆಗೆದುಕೊಳ್ಬೇಡಿ ಅಂತ ಕಾಲೇಜ್ಗಳಿಗೆ ಹೇಳಿ ಹೋಗಿದ್ದಾರೆ ಬೆಂಗಳೂರು ಸುತ್ತಮುತ್ತ ಯುವಕರು ತೆಗೆದುಕೊ ತೆಗೆದುಕೊಳ್ತಾ ಇರೋ ಡ್ರಗ್ಸ್ ವಿರುದ್ಧ ಹೋರಾಟಕ್ಕೆ ನಿಂತಿದ್ದಾರೆ ಇದೀಗ ಡ್ರಗ್ಸ್ ತೆಗೆದುಕೊಳ್ತಾ ಇರುವಂತಹ ಯುವಕರನ್ನ ಪತ್ತೆ ಹಚ್ಚಿ ಅವರ ಇದ್ದ ಟ್ಯಾಬ್ಲೆಟ್ ರೂಪದ ಡ್ರಗ್ಸ್ ಅನ್ನ ಕಿತ್ಕೊಂಡಿದ್ದಾರೆ ಫೇಸ್ಬುಕ್ ಲೈವ್ ಬರೋ ಮೂಲಕ ದುನಿಯಾ ವಿಜಯ್ ಡ್ರಗ್ಸ್ ವಿರುದ್ಧ ಹೋರಾಟ ಮಾಡೋದಾಗಿ ಹೇಳಿಕೊಂಡಿರ ಜೊತೆಗೆ ತಾವು ಪತ್ತೆ ಹಚ್ಚಿದ ಡ್ರಗ್ಸ್ ಬಗ್ಗೆ ಇದೇ ಲೈವ್ ಅಲ್ಲಿಯೇ ಹೇಳಿರೋ ದುನಿಯಾ ವಿಜಯ್ ಇದೀಗ ಕಾಲೇಜ್ಗಳಲ್ಲೂ ಈ ಕುರಿತು ಜಾಗೃತಿ ಮೂಡಿಸೋ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಪ್ರತಿ ಕಾಲೇಜ್ಗೆ ಹೋಗಿ ಡ್ರಗ್ಸ್ ಬಗ್ಗೆ ಯುವಕರಿಗೆ ತಿಳಿ ಹೇಳಲಿಕ್ಕಿದ್ದಾರೆ ಆಯಾ ಕಾಲೇಜುಗಳ ಪ್ರಿನ್ಸಿಪಾಲರ ಪರವಾನಗಿ ಪಡೆದುಕೊಂಡೇ ಹೋಗಲಿದ್ದಾರೆ ಡ್ರಗ್ಸ್ ಬಗ್ಗೆ ಜಾಗೃತಿಯನ್ನ ಕೂಡ ಮೂಡಿಸಲಿಕ್ಕಿದ್ದಾರೆ ಬ್ಯಾಂಗ್ಳೂರಿನ ಒಂದು ಡಾರ್ಕ್ ಸೈಡ್ ಏನಿದೆ ಅಂದ್ರೆ ಮಕ್ಕಳು ಮತ್ತೆ ಗಂಡು ಮಕ್ಕಳು ಹೆಂಗೆ ಇಲ್ಲಿ ಡ್ರಗ್ ಮಾಡಿಕೊಂಡು ಹಾಳಾಗ್ತಾ ಇದ್ದಾರೆ ಎಸ್ಪೆಷಲಿ ಓದಿರೋ ವಿದ್ಯಾವಂತರ ಮಕ್ಕಳೇ ಇವತ್ತು ಜಾಸ್ತಿ ಡ್ರಗ್ ಮಾಡ್ತಾಯಿದ್ದಾರೆ ಅಂದರೆ ಲೈಕ್ ಗಾಂಜಾ ಸಿಗೋದಾಗ್ಬೋದು ಆ ಗಾಂಜಾ ಬಗ್ಗೆ ನಿಮ್ಗೆ ಹೇಳಿದ್ದೀನಿ ಯಾವ್ಯಾವ ಥರ ಗಾಂಜಾ ಸಿಗುತ್ತೆ ಸ್ಟ್ಯಾಂಡರ್ಡಾಗಿರೋರಿಗೆ ಸ್ಟ್ಯಾಂಡರ್ಡ್ ಆಗಿರೋ ಗಾಂಜಾ ಸಿಗುತ್ತೆ ಅದೇ ಹೋಗ್ತಾ ಇನ್ನು ಸ್ವಲ್ಪ ಮಿಡ್ಲ್ ಕ್ಲಾಸ್ ಅವ್ರಿಗೆ ಅದರದ್ದು ಪವರ್ ಕಡಿಮೆ ಇರೋದು ಸಿಗುತ್ತೆ ಹಾಗೇನು ತಿರ್ಗಿ ಲೋವರ್ ಮಿಡ್ಲ್ ಕ್ಲಾಸ್ ಮಕ್ಕಳಿಗೆ ಅಥವಾ ಬೇರೆ ಲೋವರ್ ಮಿಡ್ಲ್ ಕ್ಲಾಸಲ್ಲಿ ಬದುಕುವಂಥ ಕೆಲಸದವ್ರಿಗೆ ಡ್ರಗ್ಸನ್ನ ಮೆಡಿಸನ್ನೆಲ್ಲ ಹದ್ದು ಕೊಡಿದ್ರೆ ಗಾಂಜಾನ ಮೆಡಿಸಿನಲ್ಲಿ ಅಂತ ಕೊಡ್ತಾರೆ ಅದು ಪೇನ್ ಕಿಲ್ಲರ್ಸು ಮತ್ತು ಜೊತೆಯಲ್ಲಿ ರ್ಯಾಕ್ ಪಾಯ್ಸನ್ ಕೂಡ ಹಾಕ್ತಾರೆ ಇದೆಲ್ಲ ಹಾಕಿ ಸುಮಾರು ಜನ ಮಕ್ಕಳುಗಳು ಇವತ್ತು ಇದ್ದಾರೆ ಇದೊಂದು ಬೇಜಾರು ನನಗೆ ತುಂಬ ಇತ್ತು ಯಾಕಂದರೆ ಈ ಡ್ರಗ್ ಬಂದು ಈ ಗಾಂಜಾ ಬಂದು ಸುಮಾರು ವರ್ಷಗಳಾಯಿತು ಅದು ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದು ದೊಡ್ಡ ಹೆಮ್ಮರ ಆಗಿ ಅದನ್ನು ಅಲ್ಲಲ್ಲಿ ನೋಡ್ತಾಯಿರ್ತೀನಿ ಒಂದು ಎರಡು ಕೋಟಿ ರೂಪಾಯಿ ಹಿಡಿದ್ರು ಒಂದು ಮೂರು ಕೋಟಿ ರೂಪಾಯ್ದು ಹಿಡಿದ್ರು ಇರ್ತೀನಿ ಅದನ್ನು ನಾನು ಕೂಡ ಅದರ ಮಧ್ಯೆ ಇವತ್ತೆಲ್ರಿಗೂ ನಾನು ಕೇಳ್ಕೊಳ್ಳೋದು ಒಂದೇನೆ ಏನು ನಮಗೆ ಇದು ಓಡಾಡ್ತಿರೋಂಥ ಈ ಹೊಸ ಡ್ರಗ್ ಇದೆಯಲ್ಲ ಅದ್ರದ್ದೊಂದು ಹೋರಾಟ ಆ ಹೋರಾಟ ಏನು ಅಂದರೆ ನೋಡಿ ಈಗಲೂ ಕೂಡ ಹೋಗಿ ನಾನು ಒಂದು ಅದರ ಅಡ್ಡೆ ಮೇಲೆ ದಾಳಿ ಮಾಡಿದೆ ಹುಡುಗರು ಓಡೋದ್ರಲ್ಲಿ ಹುಡುಗರು ಓಡೋಗಿ ಈ ಮಾತ್ರೆಗಳು ಸಿಕ್ತಲ್ಲಿ ಕೆಲವು ಸಿರಿಂಜಿತ್ತು ಸಿರಿಂಜೆಲ್ಲ ಇನ್ಫೆಕ್ಟೆಡ್ಡು ಅದನ್ನು ನಾನು ಕೈಯಲ್ಲಿ ಮುಟ್ಟೋಕ್ಕಾಗಲ್ಲ ನಾನು ನೋಡ್ತಾ ಇದ್ದೀನಿ ಸೂರ್ಯ ಎಂ ಸೂರಿ ಜೈ ಭೀಮ್ ಜೈ ಭೀಮ್ ನನ್ನ ಕಡೆಯಿಂದನು ಜೈ ಭೀಮ್ ಅಗೇನ್ ತಿರ್ಗ ಈ ಡ್ರಗ್ ವಿಷಯಕ್ಕೆ ಬರ್ತೀನಿ ನೋಡಿ ಇವತ್ತು ಬೆಂಗಳೂರಲ್ಲಿ ಇದನ್ನು ಯಾರು ಹುಟ್ಟಾಕಿದ್ರು ಅಂತ ನಮಗೆ ಗೊತ್ತಿಲ್ಲ ಈ ಹುಟ್ಟಾಕಿರೋರನ್ನ ನಾವೆಲ್ಲ ಸೇರಿ ಕಾನೂನು ಒಪ್ಪಿಸಬೇಕು ಯಾಕಂದರೆ ನಾವು ಯಾರನ್ನು ದಬ್ಬಾಳಿಕೆ ಮಾಡಿ ನಾವೇನು ಅವ್ರ ಹತ್ರ ಏನೋ ಮಾಡೋಕ್ಕಾಗಲ್ಲ ಯಾಕಂದರೆ ಕಾನೂನು ಯಾವತ್ತಿದ್ರೂ ದೊಡ್ಡದು ಈ ಒಂದು ಡ್ರಗ್ ಇದೆಯಲ್ಲ ಇದ್ರ ಹೆಸರು ಟೈಡಲ್ ಅಂತ ಇದ್ರ ವಿಶೇಷ ಹೇಳ್ತೀನಿ ಕೇಳಿ ನನ್ನ ಜೊತೆ ಒಬ್ಬ ಡಾಕ್ಟ್ರವ್ರನ್ನ ಅವ್ರನ್ನ ಕುಂಚ್ಕೊಂಡು ಮಾತಾಡ್ತೀನಿ ಆದಷ್ಟು ಜಲ್ದಿ ಮಾತಾಡ್ತೀನಿ ಇದು ಕ್ಯಾನ್ಸರ್ ಪೇಷೆಂಟ್ಸ್ಗೆ ಕೊಡುವಂಥ ಡ್ರಗ್ಗು ಇವತ್ತು ಬೆಂಗಳೂರಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಹಬ್ಬಿ ಕಾಲೇಜ್ ಮಕ್ಕಳು ತೊಗೋತಾ ಇದ್ದಾರೆ ಆ ಕಾಲೇಜ್ ಯಾವುದು ಅಂತ ನಾನು ಹೇಳಲ್ಲ ಅದು ಹೇಳಿದ್ರೆ ತಪ್ಪಾಗತ್ತೆ ಇವಾಗ ಆ ಕಾಲೇಜ್ ಮಕ್ಕಳು ಬದುಕು ಹಾಳಾಗೋದು ಬೇಡ ಯಾಕೆಂದರೆ ಅವ್ರು ತುಂಬ ಅಡಿಕ್ಟ್ ಆಗಿದ್ದರೆ ತುಂಬ ಕಷ್ಟ ಅದನ್ನು ಬಿಡಿಸೋದು ಇಲ್ಲಿ ಇದೇನು ಈ ಟೈಡಲ್ ಅನ್ನೋ ಇದೆ ಇದಕ್ಕೆ ಇದು ಸಿಗದೆ ಹೋದಾಗ ಇನ್ನೊಂದು ಡ್ರಗ್ ಬಂದಿದೆ ಅದರದೇ ಕಂಟೆಂಟು ಅದ್ರಷ್ಟು ಬಂದು ಟಪಾಲ್ ಇ ಆರ್ ಹಂಡ್ರೆಡ್ ಅಂತ ನೋಡಿ ಯಾರೋ ತೊಗೊಂಡು ಒಂದು ಎರಡು ಮೂರು ನಾಲ್ಕು ತೊಗೊಂಡಿದ್ದಾರೆ ಅದರಲ್ಲಿ ಒಂದು ಐದಾರು ಹಂಗೆ ಉಳಿಸಿದ್ದಾರೆ ಇದು ನಾವು ರೈಡ್ ಮಾಡಿದಾಗ ಬಿಟ್ಟು ಓಡೋದ್ರು ಅವರು ಆ ರೈಡ್ ಮಾಡಿದಾಗ ಸಿಕ್ಕಿದಂಥ ಇದು ಇಲ್ಲಿ ತಮಗೆಲ್ಲ ಒಂದೇ ಕೇಳ್ಕೊಳ್ಳೋದು ನಾನು ಇಡೀ ಕರ್ನಾಟಕದಾದ್ಯಂತ ನೀವೆಲ್ಲ ಆಶೀರ್ವಾದ ಮಾಡೋದು ಬೆಳೆಸ್ತಾ ಇರೋ ಭೀಮಾ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ ಆದರೆ ನನ್ನ ಉದ್ದೇಶ ಇಷ್ಟೇ ಬೆಂಗಳೂರಲ್ಲಿ ಹಂಗೆ ಗಾಂಜಾ ಬಂತೋ ಹಂಗೆ ಅದು ಕರ್ನಾಟಕ ಫುಲ್ ಹಬ್ಬಿತು ಭಾರತದ ಫುಲ್ ಹಬ್ಬಿತು ಬೇಡ ನಾವು ಭಾರತದ ಲೆವೆಲಲ್ಲಿ ಮಾತಾಡೋಕ್ಕೆ ತುಂಬ ಚಿಕ್ಕವರು ಅಂದ್ಕೊತೀವಿ ನಮ್ಮ ಊರು ಬೆಂಗಳೂರು ಅಂತ ಬಂದಾಗ ನಮ್ಮ ಊರು ನಮ್ಮ ಕರ್ನಾಟಕ ಅಂತ ಬಂದಾಗ ಕರ್ನಾಟಕದಲ್ಲಿ ಇದನ್ನೆಲ್ಲ ತೊಳೆಯೋದಕ್ಕೆ ನನ್ನಿಂದ ಅಲ್ಲ ನಿಮ್ಮಿಂದ ಮಾತ್ರ ಸಾಧ್ಯ ಇದು ನಿಮ್ಮಿಂದ ಮಾತ್ರ ಸಾಧ್ಯ ಹೇಳ್ತಾ ಹೇಳ್ತಾಯಿದ್ದೀನಿ ಅಂದರೆ ನಾನು ನಾಳೆಯಿಂದ ಸುಮಾರು ಕಾಲೇಜ್ಗಳಿಗೆ ಬರ್ತೀನಿ ಕಾಲೇಜ್ಗಳಿಗೆ ಬಂದು ನಿಮ್ಮ ಪ್ರಿನ್ಸಿಪಲ್ರಿಗೆ ಮತ್ತು ನಿಮ್ಗಳಿಗೆ ಇದನ್ನು ಹತ್ತಿರದಿಂದ ತೋರಿಸ್ತೀನಿ ತೋರಿಸಿ ನಿಮ್ಮ ಪ್ರಿನ್ಸಿಪಲ್ಗಳಿಗೆ ಲೆಕ್ಚರರ್ಸ್ಗಳಿಗೆ ಕೇಳ್ಕೊತೀನಿ ದಯಮಾಡಿ ಈ ಸಿನಿಮಾನ ತೋರಿಸಿ ಹುಡುಗರಿಗೆ ಗೊತ್ತಾಗಲಿ ನೀವು ನೋಡಿ ಅಂತ ನೀವು ಎಷ್ಟು ಜನ ಸ್ಟೂಡೆಂಟ್ಸ್ ನೋಡ್ತಿರೋ ನೀವು ಮಾತ್ರ ನಿಮ್ಮ ಕೈಯಲ್ಲಿ ಮಾತ್ರ ಆಸಕ್ತಿ ಇದೆ ಸ್ಟೂಡೆಂಟ್ಸ್ ಪವರ್ ಯಾವತ್ತಿದ್ರೂ ತುಂಬ ದೊಡ್ಡ ಪವರು ನೀವೆಲ್ಲ ಸೇರಿದರೆ ಮಾತ್ರ ಇದನ್ನು ಒಂದು ಕಡೆ ಹಿಡಿದಿಟ್ಟು ನಾನು ಹೇಳೋದು ಬೆಂಗಳೂರಿದೆ ಇದು ಬೇರೆ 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 ಡಿಸ್ಟಿಕ್ಗಳಿಗೆ ಹಬ್ಬುತ್ತಾ ಇದೆ ಯಾರು ದುಗ್ನಾಸೆಗೆ ಈ ಮೆಡಿಸನ್ ಕೊಟ್ಟು ನೀವು ಯಾರೂ ನಂಬೋದಿಲ್ಲ ಮೂವತ್ತು ವರ್ಷದ ಮೇಲೆ ಮಕ್ಕಳು ಬದುಕ್ತಾ ಇಲ್ಲ ತ್ರಿಪುರ ಅಲ್ಲಿ ಎಚ್ ಐ ವಿ ಆಗಿದೆ ಅಂದರೆ ಏಡ್ಸ್ ಆಗಿದೆ ಎರಡೂವರೆ ಸಾವಿರ ಜನ ಹೆಣ್ಮಕ್ಕಳಿಗೆ ಏಡ್ಸು ಹೆಚ್ ಐ ವಿ ಐದುವರೆ ಸಾವಿರ ಜನ ಗಂಡು ಮಕ್ಕಳಿಗೆ ಹೆಚ್ ಐ ವಿ ಈ ಥರದ ಡ್ರಗ್ನ ಬೆಂಗಳೂರಲ್ಲಿ ಬೆಳೆಸಿದಂಥ ನನಗೆ ಬೇಡ ಲೈವಲ್ಲಿದ್ದೀನಿ ರಫ್ ಆಗಿ ಮಾತಾಡೋದು ಬೇಡ ಬೆಂಗಳೂರಲ್ಲಿ ಬೆಳೆಸಿದಂಥ ಯಾರೇ ಆಗಲಿ ಅವ್ರನ್ನ ಮಟ್ಟ ಹಾಕಬೇಕು ಅಂದರೆ ಒಂದು ಯುವಶಕ್ತಿಗಳೊಂದಾಗಬೇಕು ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಯಾರೋ ಹುಡುಗರು ಜೇಬ್ನಲ್ಲಿ ಅಥವಾ ದಿಂಬು ಕೆಳಗಡೆ ಇಲ್ಲ ಬಚ್ಚಲ್ ಮನೆಯಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಪಾರ್ಕ್ ಇದ್ದರೆ ಅಲ್ಲಿ ಬಿದ್ದಿರುವಂಥ ಈ ಥರ ಒಂದೊಂದು ಸ್ಟ್ರಿಪ್ ಸಿಕ್ಕಿದ್ರು ಇದನ್ನು ನೀವು ಹುಷಾರಾಗಿ ಪೊಲೀಸರ ಕೈಯಲ್ಲಿ ಕೊಟ್ಟು ಅದು ಯಾರು ಮಾಡ್ತಿದ್ದಾರೆ ಅಂತ ಅದನ್ನು ಕೂಡ ನೀವು ಪತ್ತೆ ಹಚ್ಚಬೇಕಾಗಿರೋದು ನಿಮ್ಮ ಕೆಲಸ ಇದೆ ಎಲ್ಲವನ್ನೂ ನಾವು ಪೊಲೀಸರ ಮೇಲೆ ಹೊಣೆ ಹಾಕೋದು ಬೇಡ ನಾವು ಎಷ್ಟು ಅವರಿಗೆ ಸಹಾಯ ಮಾಡ್ತೀವೋ ಅದು ಮುಖ್ಯ ಆಗುತ್ತೆ ಹಂಗೆ ಮಾನ್ಯ ಆ ಪೊಲೀಸ್ ಮಂದಿಗಳಿಗೂ ನಾನು ಅದನ್ನೇ ಕೇಳ್ಕೊತಾ ಇದ್ದೀನಿ ಒಂದೇ ಸರ್ ಇದನ್ನು ಹಿಡ್ಕೊಡೋದು ಜವಾಬ್ದಾರಿ ನಂದಿರಲಿ ಆದರೆ ಇದರ ಮಾರೋರನ್ನ ನೀವು ಖಂಡಿತವಾಗ್ಲೂ ಹಿಡಿದು ಎಲ್ಲರ ಮುಂದೆ ತೋರಿಸ್ಬೇಕು ಯಾಕಂದರೆ ನನ್ನ ಮಕ್ಕಳಾಗ್ಬೋದು ನಿಮ್ಮ ಮನೆ ಮಕ್ಕಳಾಗ್ಬೋದು ಬೇರೆಯವ್ರ ಮನೆ ಮಕ್ಕಳಾಗ್ಬೋದು ಇದೇನೋ ಹಬ್ಬದ್ರೆ ಯಾರ ಮನೆಯಲ್ಲೂ ಗಂಡು ಮಕ್ಕಳಾಗಲಿ ಹೆಣ್ಮಕ್ಕಳಾಗಲಿ ಮೂವತ್ತು ವರ್ಷದ ಮೇಲೆ ಬದುಕಲ್ಲ ಮೂವತ್ತು ವರ್ಷದ ಮೇಲೆ ಬದುಕಲ್ಲ ಮಕ್ಕಳು ಇದರಲ್ಲಿ ಒಂದು ಹದಿನೈದು ಹದಿನಾರು ಪರ್ಸೆಂಟ್ ಹೆಣ್ಮಕ್ಳು ಶುರುವಾಗಿದೆ ಒಮ್ಮಿಕ್ಕಿದ್ದ ಒಂದಷ್ಟು ಪರ್ಸೆಂಟೇಜ್ ಗಂಡು ಮಕ್ಕಳು ತಗೋತಾ ಇದ್ದಾರೆ ಇದು ಇದರಷ್ಟು ಇದರಷ್ಟು ಡೇಂಜರಸ್ ಯಾವುದೂ ಇಲ್ಲ ನನ್ನ ಸಿನಿಮಾ ಮಾಡಿದ್ದು ನಾವು ಪಟ್ಟಿದ ಕಷ್ಟ ನಿಜವಾದಗಳು ಸಾರ್ಥಕ ಆಯಿತು ಅದಕ್ಕೆ ನೀವೆಲ್ಲರೂ ಸೇರಿ ನಂಗೆ ಸಾಥ್ ಕೊಟ್ಟಿದ್ದೀರಾ ಅದ್ರ ಬಗ್ಗೆ ನೋ ಡೌಟ್ ನಾನು ಆಗಿರ್ತೀನಿ ನಿಮಗೆ ಆದರೆ ಇದು ಒಂದು ಹೋರಾಟ ಶುರು ನಾವು ಮಾಡಲೇಬೇಕು ಇಷ್ಟೇ ಕೇಳಬಂದು ನಾವು ಈ ಮಾತ್ರೆಗಳು ಇದರದಿಂದ ಬೇರೆ ಬೇರೆ ವಿಚಿತ್ರ ರೀತಿಗಳಿದೆ ಇದನ್ನು ಮತ್ತೆ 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 ಬಂದು ನಿಮಗೆ ಲೈವಲ್ಲಿ ನಾನು ಹೇಳಕ್ಕೆ ಶುರು ಮಾಡ್ತೀನಿ ಆದರೆ ಒಂದು ನೀವೆಲ್ಲ ಕೈ ಜೋಡಿಸಿ ಇರೋಂಥ ಪೇರೆಂಟ್ಸ್ಗಳು ಫಸ್ಟ್ ಸಿನಿಮಾ ನೋಡಿ ಯಾಕೆ ಮಕ್ಕಳು ಹಾಳಾಗ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ ಎಲ್ಲಿವರೆಗೂ ನೀವು ನೋಡಲ್ವೋ ಅಲ್ಲಿವರೆಗೂ ನಾವು ಮಕ್ಕಳನ್ನ ಕಾಪಾಡೋಕ್ಕಾಗಲ್ಲ ಇದು ಸರ್ಟಿಫಿಕೇಟ್ ಏ ಒಂದೇ ಒಂದು ಕಾರಣ ಯಾಕೆಂದರೆ ಸತ್ಯ ಹೇಳಿದ್ದೀನಿ ಅಂತಷ್ಟೇ ನಂಗೆ ಅದ್ರ ಬಗ್ಗೆ ಏನೂ ಬೇಜಾರಿಲ್ಲ ಅದಕ್ಕೆ ಜನ ಸಪೋರ್ಟ್ ಮಾಡ್ತಿದ್ದಾರೆ ನೋಡ್ತಿದ್ದಾರೆ ಹಂಗಾಗಿ ನಮ್ಮ ಸೆನ್ಸಾರ್ ಮಂಡಳಿ ಮೇಲೆ ಗೌರವ ಇದೆ ಆದರೆ ಇವತ್ತೇನು ಯುವ ಪೀಳಿಗೆ ಹಾಳಾಗ್ತಾ ಇದೆ ಮೈನ್ ಸ್ಟೂಡೆಂಟ್ಸ್ ಹಾಳಾಗ್ತಾ ಇದ್ದಾರೆ ಅವ್ರನ್ನ ಕಾಪಾಡಿಕೊಳ್ಳೋ ಜವಾಬ್ದಾರಿ ನಿಮ್ಮಲ್ಲಿದೆ ನಿಮ್ಮ ಮನೆಯಲ್ಲಿರುವಂಥ ಯಾರೇ ಮಕ್ಕಳು ತೊಗೊಂಬಿಡ್ಬೋದು ಇದನ್ನು ದಯಮಾಡಿ ಇದನ್ನು ಬ್ಯಾನ್ ಮಾಡಬೇಕು ಅಥವಾ ನಿಲ್ಲಿಸಬೇಕು ಅಂದರೆ ನಿಮ್ಮ ನಿಮ್ಮೆಲ್ಲರ ಸಾಥ್ ನನಗೆ ಬೇಕು ನಾನೊಬ್ಬ ನಿಂತಿದ್ದೀನಿ ನನ್ನ ಜೊತೆ ನನ್ನ ತಂಡ ಹೋರಾಡ್ತಾ ಇದೆ ನೀವೆಲ್ಲ ಸೇರಿ ಬಂದು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ಒಳ್ಳೆಯದು ಅಂದರೆ ಯಾರೇ ಆಗಲಿ ಪೇರೆಂಟ್ಸು ಫಸ್ಟ್ ಸಿನಿಮಾಗಳು ನೋಡಿ ಹೆಂಗೆ ನಿಮ್ಮ ನಿಮ್ಮ ಮಕ್ಕಳು ಇದ್ದಾರೆ ಅಂತ ಗೊತ್ತಾಗತ್ತೆ ಈಗ ಇದ್ರದ್ದು ಇನ್ನೊಂದು ಫಾರ್ಮ್ ಆಯಿತು ನೋಡಿ ಟೈಡಲ್ ಹಿಂಗಿರುತ್ತೆ ಟೈಡಲ್ ಮಾತ್ರೆ ಈ ಜಸ್ಟ್ ರೈಡ್ ಮಾಡಿಬಿಟ್ಟು ಬಂದೆ ಆಯಿತು ನಿಮ್ಮ ಹತ್ರ ಇನ್ನೊಂದಷ್ಟು ವಿಷಯ ಇಟ್ಕೊಂಡು ಬರ್ತೀನಿ ಆ ವಿಷಯ ಏನು ಅಂತ ಆದಷ್ಟು ಜಲ್ದಿ ಲೈವ್ ಬಂದು ಹೇಳ್ತೀನಿ ನಿಮಗೆ ಲೈವ್ ಬಂದು ಹೇಳ್ತೀನಿ ಈಗ ಒಬ್ಬರನ್ನ ನಾನು ಅವ್ರು ಎಲ್ಲಿ ರೈಡ್ ಮಾಡೋಕ್ಕೆ ಹೋಗಿದ್ದೆ ಅಲ್ಲಿ ಗೊತ್ತಾಯಿತು ಮೊನ್ನೆ ರೀಸೆಂಟಾಗಿ ಒಬ್ಬ ಹುಡುಗ ಸತ್ತೋದ ಅಂತ ಅರೌಂಡ್ ಇಪ್ಪತ್ತರಿಂದ ಇಪ್ಪತ್ತು ಐದು ವರ್ಷದ ಒಬ್ಬ ಚಿಕ್ಕವನು ಇನ್ನು ಚಿಕ್ಕವನು ತೀರ್ಕೊಂಡಿದ್ದಾನೆ ಅದರದ್ದು ಒಂದು ಬೇಜಾರಾಯಿತು ಅದರದ್ದು ಒಂದಷ್ಟು ಮಾಹಿತಿ ಈಗ ನನ್ನ ಜೊತೆ ನಮ್ಮ ಸುದ್ದಿ ಮನೆ ಮಾಧ್ಯಮ ಬಂದು ಶೂಟ್ ಮಾಡಿದ್ರು ನನ್ನ ಜೊತೆ ಪಾಪ ಬೆಳಗ್ಗೆ ಬಂದು ಅರ್ಲಿ ಮಾರ್ನಿಂಗ್ ನನ್ನ ಜೊತೆಯಲ್ಲಿದ್ದು ಇದ್ದು ಐದುವರೆಗೆ ನಾವೆಲ್ಲ ಮೀಟಾಗಿ ಕತ್ಲ ಕತ್ಲಲ್ಲಿ ಹೋಗಿ ಬೆಳಕಾದ ಮೇಲೆ ಹೋಗಿ ಅಲ್ಲಿ ರೈಡ್ ಮಾಡಿ ಇನ್ನು ಸ್ವಲ್ಪ ಹೊತ್ತೇ ಸುದ್ದಿ ಮನೆಯಲ್ಲಿ ಕೂಡ ಬರುತ್ತೆ ಅದು ಬಿಟ್ಟು ಬೇರೆ ಎಲ್ಲ ಮಾಧ್ಯಮದಲ್ಲೂ ಬರೋ ಥರ ನಾನು ಓಡಾಡ್ತಾ ಇದ್ದೀನಿ ಮತ್ತು ಎಲ್ಲ ಮಾಧ್ಯಮಗಳಿಗೂ ಬಂದು ಕೂತು ನಾನೇ ಮಾತಾಡ್ತೀನಿ ಎಲ್ಲರೂ ಪಾಪ ಕರೀತಾ ಇದ್ದಾರೆ ಲೈವ್ ಮಾಡೋಣ ಲೈವ್ ಮಾಡೋಣ ಅಂತ ಹಾಗಾಗಿ ಎಲ್ಲ ಮಾಧ್ಯಮದವ್ರಿಗೂ ಕೂಡ ನಾನು ಆಗಿರ್ತೀನಿ ಆದಷ್ಟು ಜಲ್ದಿ ಲೈವ್ಗಳಿಗೆ ಬರ್ತೀನಿ ನಾನು ಲೈವ್ಗೆ ಬಂದರೆ ಒಂದು ವಿಶೇಷವಾದ ವಿಷಯ ತೊಗೊಂಬಂದಿರ್ತೀನಿ ಯಾಕೆಂದರೆ ಸುಮ್ಮನೆ ಲೈವ್ ಮಾಡೋದು ಬೇಡ ಒಂದಷ್ಟು ಎವಿಡೆನ್ಸು ಜನ ನೋಡಬೇಕು ಕರೆಕ್ಟ್ ಅಲ್ವಾ ಇದು ಅಂತ ಅವರವರೇ ಹಿಡ್ಕೊಡ್ಬೇಕು ಆ ಒಂದು ಇದಕ್ಕೆ ನಾನು ಬರ್ತೀನಿ ಆದಷ್ಟು ಜಲ್ದಿ ಸೊ ಮೇಲಿಂದ ಆ ಲೈವ್ಗಳು ಶುರು ಮಾಡ್ತೀನಿ ಇವತ್ತು ರಾತ್ರಿಗೆ ನಮ್ಮ ಒಂದು ಒಂದು ಯಾವುದೋ ನಾನು ಲೈವ್ ಬರೋಕ್ಕೆ ಟ್ರೈ ಮಾಡ್ತೀನಿ ಈ ಮುಂಚೆ ಕೇಳಿರುವಂಥ ಎಲ್ಲ ಮಾಧ್ಯಮದವರು ನಾನು ಚುನಾವಣೆಯಾಗಿದ್ದೀನಿ ನಿಮ್ಮೆಲ್ಲರ ಸಪೋರ್ಟ್ಗೆ ನಿಮ್ಮೆಲ್ಲರ ಇದಕ್ಕೂ ಒಂದೊಂದು ಲೈವ್ ಬಂದು ನಿಂತ್ಕೊಂಡು ನಾನು ಬಂದಾಗೆಲ್ಲ ಒಂದೊಂದು ವಿಷಯ ತೊಗೊಂಡ್ಬರ್ತೀನಿ ಸುಮ್ಮನೆ ಬರೋದು ಬೇಡ ಅನ್ನೋ ಒಂದು ನನ್ನ ಆಸೆ ಇದೆ ಒಂದೊಂದು ವಿಷಯ ತೊಗೊಂಡ್ಬಂದು ತಮ್ಮ ಮುಂದೆ ಮಾತಾಡ್ತೀನಿ ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ ಯು ಪ್ಲಸ್ ಟಿ ಇದು ಹೊಸತನದ ಸಂಕಲನ ಎಸ್ಟಿಎಂ ಸ್ಪೆಷಾಲಿಟಿ ಹಾಸ್ಪಿಟಲ್ ಉಜಿರೆ ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್ ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್ ನಲವತ್ತೊಂದು ಸ್ಪೆಷಲ್ ರೂಮ್ಸ್ ಎರಡು ಡಿಲಕ್ಸ್ ವಾರ್ಡ್ ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಕೇರ್ ಬೆಡ್ಗಳು ಲಭ್ಯವಿದೆ ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ ಸಂಪರ್ಕಿಸಿ ಜೀರೋ ಏಟ್ ಟೂ ಫೈವ್ ಸಿಕ್ಸ್ ಟೂ ನೈನ್ ಫೈವ್ सिक्स डबल वन अथवा जीरो जीरो